ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ, ಸಿರಿಗನ್ನಡ ವೇದಿಕೆ ಮಹಿಳಾ ಘಟಕ, ರೂಪಕಲೆ ಸಾಹಿತ್ಯ ಮತ್ತು ಸಂಸ್ಕೃತಿ ಟ್ರಸ್ಟ್ ವತಿಯಿಂದ ಇಂದು ಬೀದರ್ನ ಕುಂಬಾರವಾಡ ಗ್ರಾಮದ ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಮಹಿಳಾ ದಿನಾಚರಣೆಯಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಸಿಗೆ ನೀರಿಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯು ಒಂದು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕೋವಿಡ್ ಸಮಯದಲ್ಲಿ ವೈದ್ಯರು ಸಹ ಮುಟ್ಟಿಕೊಳ್ಳಲಾಗದ ಸ್ಥಿತಿಯಲ್ಲಿರುವಾಗ ಆಶಾ ಕಾರ್ಯಕರ್ತರು ಅವರನ್ನು ಮುಟ್ಟಿ ಕೆಲಸ ಮಾಡಿರುವುದು ಜಗಜ್ಜಾಹಿರವಾಗಿದೆ. ಅದಕ್ಕಾಗಿ ಈ ಮಹಿಳಾ ದಿನಾಚರಣೆಯು ಆಶಾ ಕಾರ್ಯಕರ್ತರು ಮಾಡಿರುವ ಸಾಧನೆಗಾಗಿ ಇಂದು ಕುಂಬಾರವಾಡ ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ಆಶಾ ಕಾರ್ಯಕರ್ತರಿಗೆ ವಿಶೇಷ ಸನ್ಮಾನ ಮಾಡುವ ಮುಖಾಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಕುಂಬಾರವಾಡ ಗ್ರಾಮದ ಪ್ರೈಮರಿ ಹೆಲ್ತ್ ಸೆಂಟರ್ನ ವೈದ್ಯರಾದ ಶ್ರೀಮತಿ ವೈಶಾಲಿ, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಅಧ್ಯಕ್ಷ ರೂಪಾ ಪಾಟೀಲ್, ಸುವರ್ಣ ದನ್ನೂರ್, ವಿದ್ಯಾವತಿ ಬಲ್ಲೂರ್, ಸುಜಾತಾ ಹೊಸಮನಿ, ರೂಪ್ ಸ್ವರೂಪರಾಣಿ ನಾಗುರೆ ಸೇರಿದಂತೆ ಆಶಾ ಕಾರ್ಯಕರ್ತರು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸ್ಟಾಫ್ ನರ್ಸ್ ಒಂದೇ ಸಾರಿ ಒ ಪಿ ಡಿ ಬರೀತಾರ, ಇಂಜೆಕ್ಷನ್ಸ್ ಕೊಡ್ತಾರ, ಐ ವಿನೂ ಹಚ್ತಾರ, ಪೇಷಂಟಿಗೆ ಅಷ್ಟೇ ಪ್ರೀತಿಲಿಂದ ಮಾತು ಮಾಡ್ತಾರ, ಅಷ್ಟೇ ಬಾಂಧವ್ಯಲಿಂದ ನೋಡ್ಕೋತಾರ, ಕಂಪ್ಲೇಂಟ್ಸ್ನು ಬರ್ಕೊಡಲ್ಲ, ಡಾಕ್ಟರ್ ಮೇಲೂ ಕಂಪ್ಲೇಂಟ್ಸ್ ಬರ್ತದಲ್ಲ. ಸೊ ಈ ಮಲ್ಟಿಪಲ್ ಟಾಸ್ಕ್ ಮೇಲ್ ನರ್ಸ್ ಮೇಲೆ ಜಾಸ್ತಿ ಇರ್ತದೆ. ಕೆಲವೊಂದು ಸರಿ ನಾನು ನೋಡೀನಿ, ಇಲ್ಲೇ ಬಿಜಾಪುರದಾಗ ಒಂದೇ ಒಂದು ಇಶ್ಯೂನಲ್ಲಿ ಮೇಲ್ ಉಲ್ಟಾ ಆನ್ಸರ್ ಮಾಡಿ ಗಲಾಟೆ ಮಾಡ್ಕೋತಾರೆ. ಸೊ ಈ ಸ್ಪೆಷಲ್ ಕ್ವಾಲಿಟಿ ಹೆಣ್ಮಕ್ಳನ್ನಲ್ಲೇ ಇರ್ತದೆ ನಾನು ಅನ್ಸೋದು ಮಟ್ಟಿಗೆ. ನಮ್ಮ ಆಶಾ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಬಂದಿದ್ಮೇಲಂತೂ ನಮ್ಮದು ಡಿಪಾರ್ಟ್ಮೆಂಟಲ್ಲಿ ಭಾಳಷ್ಟು ಇನ್ಫಾರ್ಮೇಷನ್ಸು ಸುಮಗ ಸುಗಮವಾಗಿ ನಡೆದಿದೆ. ಎಲ್ಲ ಕಡೆ ಎಲ್ಲ ಮಾಹಿತಿ ಆಗಲಿ, ಬೇಸ್ ಲೆವೆಲ್ನಲ್ಲಿ ಪೇಷಂಟ್ಸಿಗೆ ಈ ಇದು ಅಂದರೆ ಜನಸಾಮಾನ್ಯನಲ್ಲಿ ಆಶಾ ಕಾರ್ಯಕರ್ತರು, ಆಶಾ ಅಂತಂದ್ರೆ ಅಕ್ರೆಡಿಟೆಡ್ ಸೋಷಿಯಲ್ ಹೆಲ್ತ್ ಆ್ಯಕ್ಟಿವಿಟೀಸ್ ಅಂತ. ಸೊ ಸೋಷಿಯಲ್ ಅಂತಂದ್ರೆ ಈವನ್ ನಿಮ್ಗೆ ಓನ್ಲಿ not only health, ಎಲ್ಲ ಸಮಾಜದಲ್ಲಿ ಸಾಮಾಜಿಕ ಅವ್ರಿಗೆ ಏನಾದರೂ ಡೊಮೆಸ್ಟಿಕ್ ವೈಲೆನ್ಸ್ ಇದ್ರೂ ಅಥವಾ ಮಾರ್ಗದರ್ಶನ ನೀಡೋದಿರಲಿ, ಮತ್ತು ಇನ್ನಿತರ ಯಾವುದೇ ಇರಲಿ, ನೀವು ಎಲ್ಲ ಕಾರ್ಯ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ಒಂದು ಸಂಪರ್ಕದ ಗೌರ್ಮೆಂಟ್ ಮತ್ತು ಜನಸಾಮಾನ್ಯನಲ್ಲಿ ಒಂದು ಲೈನ್ ಇದೆ. ಆ ಲೈನ್ನಲ್ಲಿ ನೀವು ಅವ್ರಿಗೆ ಬರೀ ಹೆಲ್ತ್ ಅಂತಿಲ್ಲ, health is a main criteria, but health ಬಿಟ್ಟು ನೀವು ಎಲ್ಲ ವಿಷಯಗಳಲ್ಲಿ ಅವರಿಗೆ ಯಾರೋ ನಿಮಗೆ ಒಂದು ಬಂದು ಅವ್ರಿಗೆ ಪೇಷಂಟ್ ಇರಲ್ಲ ಆ್ಯಕ್ಚುಲಿ, ಅವರು ಅವ್ರು ನಿಮಗೆ ಏನೋ ಒಂದು ಹೇಳ್ತಾರೆ, ಸೈಕಾಲಜಿಕಲ್ ಪಾಯಿಂಟ್ ಇರ್ತದೆ. ಬಟ್ ನೀವು ಆಶಾ ಇದ್ದೀರಿ, ನಿಮ್ಗೆ ಹೇಳ್ತಾರೆ, ಅದೇ ಒಂದು ಎರಡು ಲೈನ್ ನೀವು ಏನೋ ಒಂದು ಎರಡು ಒಳ್ಳೆ ಮಾತು.
ನಿಮಿಷ ಆಗ್ತದೆ. ನಾ ಏನು ಹೇಳಂಗಿಲ್ಲ, ಒಂದು ಎರಡು ಮಾತು ಹೇಳ್ತೀನಿ. ನಾ ಏನು ಮಾತಾಡ್ಲಿಕ್ಕೆ ಇಲ್ಲ. ಏನಂದ್ರೆ ಗಂಡು ಹೆಣ್ಣು, ಗಂಡು ಮಕ್ಕಳೇ ಇರಬೇಕು ಹೆಣ್ಮಕ್ಳೇ ಇರ್ಬೇಕಂತ ಭಾಳ ಕಡಿಮೆ ಆಗ್ಯದ ಮತ್ತು ಭಾಳ ಅದ ಇನ್ನು ಹಳ್ಳಿ ಕಡೆ. ನೀವು ಆಶಾ ಕಾರ್ಯಕರ್ತರು ಹೋಯ್ತು ಎಲ್ಲ ಕಡೆ, ಅವ್ರಿಗೆ ಎಲ್ಲರಿಗೆ ಹೇಳಿ. ನಂದೇ ಎಕ್ಸಾಂಪಲ್ ಕೊಡ್ತಾ, ನಂದು ಮೂವರು ಹುಡುಗಿಯರು ಅದಾರ. ನನಗೆ ಒಂದು ದಿವ್ಸನೂ ಅನ್ಸಿಲ್ಲ ನನಗೆ ಗಂಡು ಮಗ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಅವ್ರು ಎಲ್ಲ ಮಾಡ್ತಾರೆ, ನನಗೆ ಎಲ್ಲ ಎಲ್ಲನೂ ಮಾಡ್ತಾರೆ. ದೊಡ್ಡ ಮಗಳು ನಂದು I M graduation, M B A graduation ಅದ. ಎರಡನೇ ಮಗಳು ಮೆಡಿಕಲ್ ಸೆಕೆಂಡ್ ಇಯರು, ಮೂರನೇ ಮಗಳು ಲಾಯರ್ ಆಗ್ಬೇಕಲ್ಲ. ಅದಕ್ಕೆ ನಿಮ್ಮ ಮಕ್ಳಿಗೆ ಬೆಳೆಸೋ ಟೈಮಿಗೆ ದೊಡ್ಡ ದೊಡ್ಡ ಕನಸುಗಳು, ಎಸ್ಪೆಷಲಿ ಹೆಣ್ಮಕ್ಳಿಗೆ. ನೀವು ಬರೀ ಹೆಣ್ಮಕ್ಳಿಗೆ ಪೂಜೆ ಮಾಡಿರಿ, ಬರೀ ಅಡುಗೆನೇ ಮಾಡಿರಿ, ಇದನ್ನೇ ಅಂತ ಕಲಿಸ್ಬೇಡ್ರಿ. ದೊಡ್ಡ ದೊಡ್ಡ ಆಶೆಗಳು ಕಲಿಸ್ರಿ ಅವ್ರಿಗೆ. ನಮ್ಮ ದೇಶ ಇನ್ನೂ ಮುಂದೆ ಹೋಗ್ತದ, ಹೆಣ್ಮಕ್ಳಿಂದೇ ನಮ್ಮ ದೇಶ ಮುಂದೆ ಹೋಗ್ತದೆ. ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಬೇಡ, ಹೆಣ್ಮಕ್ಳು ಆದಷ್ಟು ಹೆಣ್ಣು ಹುಡುಗಿಯರಿಗೆ ಪ್ರೋತ್ಸಾಹ ಕೊಡ್ರಿ ಅಂತೇಳಿ ನೀವು ಆಶಾ ಕ ಕಾಶಿ ಕಾರ್ಯಕರ್ತೆಯರು ಹೋಗಿ ಸ್ವಲ್ಪ ಕಿವಿ ಮಾತು, ಎಸ್ಪೆಷಲಿ ಇದನ್ನ ಡೈಲಿ ಇದೊಂದು ಭ್ರೂಣ ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆ ಬ್ಯಾಡ ಅಂತೇಳಿ ಹೇಳಿ ಇಷ್ಟೇ ಹೇಳ್ತೀನಿ. ಎಲ್ಲರಿಗೂ ಶರಣು ಶರಣ.
ಫಲಹಾರಕರಿ ಅಂದರೆ ಎಲ್ಲಿ ದೇವತೆಗಳು ವಾಸಿಸ್ತಾರೋ, ಎಲ್ಲಿ ಮಹಿಳೆಯರನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳು ವಾಸಿಸ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಬಸವ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಸಮಾನತೆಯನ್ನು ಸಾರಿರುವಂಥ ಮಹಿಳೆಯರಿಗೆ ಮೊಟ್ಟ ಮೊದಲನೇದಾಗಿ ಸಮಾನತೆಯನ್ನು ತೋರಿರುವಂಥ ನಮ್ಮ ಬಸವಣ್ಣ ಜಗದ್ಗುರು ಬಸವಣ್ಣನವರ ಭಾವಚಿತ್ರಕ್ಕೆ ನಾವು ಇಂದು ಪೂಜೆ ಮಾಡಿ ಇಂದು ಆರಂಭ ಮಾಡಿದ ಅತ್ಯಂತ ಖುಷಿಯ ವಿಷಯ ನಮಗೆಲ್ಲ. ಮತ್ತು ಇನ್ನೊಂದು ಖುಷಿಯ ವಿಷಯ ಏನಂದರೆ, ನಾವಿಂದು ಆಶಾ ಕಾರ್ಯಕರ್ತರಿಗೆ ಸನ್ಮಾನಿಸುತ್ತೇವೆ. ಆಶಾ ಕಾರ್ಯಕರ್ತರ ಬಗ್ಗೆ ನಾವೆಲ್ಲ ತುಂಬ ಕೇಳ್ಪಟ್ಟಿದ್ದೀವಿ, ಆದರೆ ಬಹಳ ಜನರಿಗೆ ನಾಲೆಜ್ ಇಲ್ಲ. ಬರೀ ಗುಲಾಬಿ ಬಣ್ಣ ಸೀರೆ ಉಟ್ಕೋತಾರೆ, ಊರು ಓಡಾಡ್ತಾರೆ ಅಷ್ಟೇ, ಅದು ಗೊತ್ತು. ಆದರೆ ಅದ್ರ ಅವ್ರ ಬಗ್ಗೆ ಏನು ಜನರಿಗೆ ಗೊತ್ತಿಲ್ಲ. ನಿಜ ಹೇಳ್ಬೇಕಂದ್ರೆ ಅವ್ರ ಬಗ್ಗೆನೂ ಸ್ವಲ್ಪ ಜನರಿಗೆ ಹೇಳ್ಬೇಕಂತ ನಂಗೆ ಇಷ್ಟ ಇತ್ತು. ಸೊ ಅವ್ರ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಂಡು ಬಂದಿದ್ದೀನಿ ಗೂಗಲ್ ಮೂಲಕ. ಸೊ.
ರಂಗಮಂದಿರದಲ್ಲಿ ಸ್ಮರಿಸುತ್ತಾ, ಇಂದು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ಹಾಗೂ ರೂಪಕಲೆ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಟ್ರಸ್ಟ್ ಬೀದರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಾಗೂ ಆಶಾ ಕಾರ್ಯಕರ್ತೆಯರ ವಿಶೇಷ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ಡಾಕ್ಟರ್ ವೈಶಾಲಿ ಸಾಯಿಗಾಂವ್ಕರ್ ಅವರೇ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ರೂಪಾ ಪಾಟೀಲ್ ಮೇಡಮ್ ಅವರೇ, ಆಶಯ ನುಡಿಯನ್ನು ನುಡಿದಿರ್ತಕ್ಕಂಥ ಡಾಕ್ಟರ್ ಶ್ರೇಯಾ ಮಹೀಂದ್ರಕರ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಈ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಚನ್ಶೆಟ್ಟಿಯವರು ಬರಬೇಕು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.